ಬೆಟ್ಟದಲ್ಲಿ ಶಿವನ ದೇವಸ್ಥಾನದ ಮುಂದ್ಗಡೆ ಒಂದು ಕಲ್ಲಿನಲ್ಲೇ ಬಾವಿ ಇದೆ. ಬೆಟ್ಟದ ಮೇಲೆ ಕಲ್ಲಲ್ಲೇ ನೀರು ಬರುತ್ತೆ. ಅದರ ವಿಶೇಷತೆ ಅದಕ್ಕೆ ಏನಪ್ಪ ಅಂದರೆ ಎಣ್ಣೆ ಕುಂಡ ಅಂತ ಕರೀತಾರೆ. ಎಣ್ಣೆ ಕುಂಡ ಅಂತ ಯಾಕಪ್ಪ ಕರೀತಾರೆ ಅನ್ನೋದಕ್ಕೆ ಈ ಸುತ್ತಮುತ್ತ ಹಳ್ಳಿಗಳ ಒಂದು ನಂಬಿಕೆ ಇದೆ. ಸೀತಾದೇವಿ ವನವಾಸ ಬಂದಿದ್ದ ಕಾಲದಲ್ಲಿ ಶಿವನ ಹತ್ರ ದೀಪ ಹಚ್ಚೋಕೆ ಎಣ್ಣೆ ಇಲ್ಲ ಅಂತ ಆ ನೀರಿಂದ ದೀಪ ಹಚ್ಚಿದ್ದಾಳೆ. ಆ ದೀಪ ಹುಟ್ಟಿದಕ್ಕೋಸ್ಕರ ಬಾವಿಗೆ ಎಣ್ಣೆ ಕುಂಡ ಅಂತ ಕರೆದ್ರು ಅನ್ನುವಂಥದ್ದು ವಿಶೇಷತೆ. ಈಗಲೂ ಕೂಡ ಕಲ್ಲಲ್ಲಿ ನೀರು ಬರುತ್ತೆ ಬೆಟ್ಟದ ಮೇಲೆ. ಆ ಶಿವನಿಗೆ ಉಪಯೋಗಿಸ್ತಕ್ಕಂಥ ಅಭಿಷೇಕಕ್ಕೆ ಎಲ್ಲದಕ್ಕೂ ಕೂಡ ಅದೇ ನೀರು ಉಪಯೋಗಿಸುವಂಥದ್ದು ಬಹಳ ವಿಶೇಷ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ ನೀರಿನ ವಿಶೇಷತೆ ಏನಪ್ಪ ಅಂದರೆ ಸಂತಾನ ಇಲ್ಲದಂಥ ದಂಪತಿಗಳು ಬಂದು ಆ ನೀರಲ್ಲಿ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಅಥವಾ ಸಾಧ್ಯವಾದರೆ 2 ಚೊಂಬು 3 ಚೊಂಬು ನೀರಿನ ಸ್ನಾನ ಮಾಡಿ ದಂಪತಿಗಳಿಬ್ಬರು ಕೂಡ ಶಿವನಿಗೆ 11 ಪ್ರದಕ್ಷಿಣೆ ಹಾಕಿ ಅಲ್ಲಿ ಸಂಕಲ್ಪ ಮಾಡಿ ಹೋದದ್ದೇ ಆದರೆ ಅಲ್ಲಿ ಸಂತಾನ ವಿಶೇಷತೆ ವಿಶೇಷವಾಗಿ ಸಂತಾನ ಆಗುತ್ತೆ ಅನ್ನುವಂಥದ್ದು ಒಂದು ವಿಶೇಷತೆ. ಭಕ್ತ ಮಹಾಶಯರು ಎಷ್ಟೋ ಜನ ಬಂದು ಆ ಸ್ವಾಮಿ ಸೇವೆ ಮಾಡಿ ಸಂತಾನವನ್ನು ಪಡೆದಿರ್ತಕ್ಕಂಥ ಒಂದು ಉದಾಹರಣೆಗಳಿದ್ದಾವೆ. ಭಕ್ತ ಮಹಾಶಯರು ಅಲ್ಲಿಗೆ ಬಂದು ಈ ambajidurga ಬೆಟ್ಟದಲ್ಲಿ ಶಿವನ ದರ್ಶನ ಹಾಗೆ ಮಹಾಕಾಳಿ ದರ್ಶನ, ಆಂಜನೇಯ ಸ್ವಾಮಿ ದರ್ಶನ ಪಡೆದು ಭಕ್ತ ಮಹಾಶಯರೆಲ್ಲರೂ ಕೂಡ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿಜ್ಞಪ್ತಿ.
ಅಂಬಾಜಿ ಅಂತ ಹೆಸರು ಹೇಗೆ ಬಂತು ಅಂತ ಏನಾದ್ರು?
ಅಂಬಾಜಿ ದುರ್ಗಾದೇವಿ ಸರ್, ಇಲ್ಲಿ ಮಹಾಕಾಳಿ ಇದ್ದಾರೆ ನೋಡಿ. 300 ವರ್ಷದ ಮೊದಲು ಇಲ್ಲೊಂದು ಮಹಾಕಾಳಿ ದೇವಸ್ಥಾನ ಇತ್ತು ಬೆಟ್ಟದ ಮೇಲೆ. ಅಲ್ಲಿ ಆ ದೇವಿ ದರ್ಶನಕ್ಕೆ ದಿನಕ್ಕೆ ಸಾವಿರಾರು ಜನ ಬಂದು ಹೋಗುವಂಥ ಮಹಾಕ್ಷೇತ್ರ ಆಗಿತ್ತಂತೆ. ಯಾವಾಗ ಈ ಪರಕೀಯರು ಯುದ್ಧ ಮಾಡಿ ಇಲ್ಲಿರ್ತಕ್ಕಂಥ ದೇವಸ್ಥಾನನ ನಾಶ ಮಾಡಿಬಿಟ್ಟು, ಅಮ್ಮನವ್ರ ದೇವಸ್ಥಾನ ನಾಶ ಮಾಡಿ ದೇವಿ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದ್ಬಿಟ್ರು. ಆಗ್ಲಿಂದ ದೇವಿಯನ್ನು ಮಣ್ಣಲ್ಲಿ ಮುಚ್ಚಾಕ್ಬಿಟ್ಟಿದ್ದಾರೆ. ಆಗ್ಲಿಂದ ದೇವಿ ದರ್ಶನಕ್ಕೆ ಇಲ್ಲದೆ ಆಗೋದು. ಇಲ್ಲಿಂದ ದೂರದಿಂದ ಬರುವಂಥ ಜನ ಇಲ್ಲಿ ಊರು ಕೂಡ ನಾಶ ಆಗ್ತಿದ್ದನ್ನು, ಇರೋಕೆ ಅನುಕೂಲ ಇಲ್ದಿರೋನು ಬರೋದನ್ನು ಬಿಟ್ಬಿಟ್ಟಿದ್ದಾರೆ. ದೇವಿ ದರ್ಶನಕ್ಕೆ ಇಲ್ವಲ್ಲ, ಹಾಗಾಗಿ ಬರೋದನ್ನು ಬಿಟ್ಟು 300 ವರ್ಷಗಳಿಂದ ಇಲ್ಲಿ ಪೂಜೆಗಳಿಲ್ಲದೆ ಆಗೋದು. ಈಗ 10 ವರ್ಷಗಳ 11, 12 ವರ್ಷಗಳ ಹಿಂದೆ ನಾರಾಯಣ ಸ್ವಾಮಿಯವರು ರಸ್ತೆ ಮಾಡಿಸ್ಕೊ ಬಂದ ಮೇಲೆ ಇಲ್ಲಿ ಪೂಜೆಗಳು ನಡೀತಾ ಇರ್ತಕ್ಕಂಥದ್ದು. ಆದರೂ ಇಂಪ್ರೂವ್ಮೆಂಟ್ ಆಗ್ತಿರ್ಲಿಲ್ಲ. ಯಾಕೆ ಅಂತ ಶಾಸ್ತ್ರ ಕೇಳಿದಾಗ ಇಲ್ಲಿ ಮಹಾಕಾಳಿ ದುರ್ಗಾದೇವಿ ಮೂಲದೇವರು, ಆ ದೇವಿ ಬಿಟ್ಟು ಪೂಜೆ ಮಾಡಿ ನಡೆಸ್ತಿದ್ದಾರೆ, ಅದಕ್ಕೆ ಇಲ್ಲಿ ಇಂಪ್ರೂವ್ಮೆಂಟ್ ಆಗ್ತಿಲ್ಲ ಅಂತ ಹೇಳಿದ ಮೇಲೆ ದೇವಿಗೆ ಒಂದು ವಿಗ್ರಹ ತಂದು ಅಲ್ಲಿ ಪೂಜೆ ಮಾಡಿ ಮಾಡಿದ ಮೇಲೆ 2 ವರ್ಷಗಳಾದಮೇಲೆ ಮತ್ತೆ ಇಂಪ್ರೂವ್ಮೆಂಟ್ ಆಗ್ತಿರ್ತಕ್ಕಂಥದ್ದು. ಈಗ ದೇವಿಗೆ ಅಂತ ಒಂದು ಚಿಕ್ಕದಾಗಿ ದೇವಸ್ಥಾನ ಮಾಡಿ ಒಂದು ವಿಗ್ರಹವನ್ನು ತಂದಿಟ್ಟಿದ್ದೀವಿ. ಅಧಿವಾಸದಲ್ಲಿದ್ದಾರೆ ಅಮ್ಮನವರು. ಈಗ ನೆಕ್ಸ್ಟ್ ಮಂತಲ್ಲೇ ಅಥವಾ ಇದೇ ಮಂತ್ ಎಂಡಲ್ಲಿ ಪ್ರತಿಷ್ಠೆ ಆಗುತ್ತೆ, ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ದೇವಿ ಅಲ್ಲಿ ಪ್ರತಿಷ್ಠೆ ಆದಮೇಲೆ 300 ವರ್ಷಗಳಿಂದ ಹೇಗೆ ಸಾವಿರಾರು ಜನ ಬಂದು ಹೋಗುವಂಥ ಮಹಾಕ್ಷೇತ್ರ ಆಗಿತ್ತೋ ಮತ್ತೆ ಅದಾಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗೆ ಕೈವಾರ ತಾತಯ್ಯನವ್ರ ಬಗ್ಗೆ ಕೇಳಿದ್ದಾರೆ.
ಹೆಸರು ಕೇಳಿ.
ಅವರು ಕಾಲಜ್ಞಾನವನ್ನು ಹೇಳಿರ್ತಕ್ಕಂಥವ್ರು. ಅವರು ಕೂಡ ಈ ಒಂದು ಅಂಬಾಜಿ ದುರ್ಗದಲ್ಲಿ ಅಮ್ಮನವರು ಮತ್ತೆ ಹುಟ್ಟುತ್ತಾರೆ ಅಂತ ಹೇಳಿರ್ತಕ್ಕಂಥ ಒಂದು ವಿಚಾರ ಇದೆ. ಹಾಗಾಗಿ ಆ ಕಾಲಜ್ಞಾನದಲ್ಲಿ ಹೇಳಿರ್ತಕ್ಕಂಥ ವಿಚಾರ, ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ವಿಚಾರ ಎರಡೂ ಒಂದೇ ಆಗಿರೋದ್ರಿಂದ ಇಲ್ಲಿ ಮಹಾಕಾಳಿ ದೇವಸ್ಥಾನ ಆಗ್ತಿದೆ. ಆ ಕಾಲಜ್ಞಾನದಂತೆ ಈಗ ಅಮ್ಮನವರು ಇಲ್ಲಿ ಪ್ರತಿಷ್ಠಾಪನೆ ಆಗ್ತಿದ್ದಾರೆ ಮಹಾಕಾಳಿ.
ಇಲ್ಲಿ ಈ ಕೋಟೆ ಕಟ್ಟಿರೋರು ಯಾರು?
ಅದು ಕೋಟೆ ಇಂಥವರೇ ಕಟ್ಟಿದ್ದಾರೆ ಅಂತ ಏನು ನಮ್ಗೆ ಉಲ್ಲೇಖ ಸಿಕ್ಕಿಲ್ಲ ಸರ್. ಆದರೆ 1700 ವರ್ಷಗಳ ಇತಿಹಾಸ ಇದೆ ಅಂತ ಕೋಟೆಗಳ ರಿಸರ್ಚ್ ಮಾಡಿರ್ತಾರಲ್ಲ, ಅವ್ರ ಕಡೆ ಮೈಸೂರು ಕಡೆಯಿಂದ ಸಿಕ್ಕಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಅದು. ಆರ್ಕಿಯಾಲಜಿಸ್ಟು ಏನೋ ಹೇಳ್ತಾರಲ್ಲ, 1700 ವರ್ಷಗಳ ಇತಿಹಾಸ ಇದೆ ಅಂತ ಈ ಕೋಟೆಗೆ.
ಹೌದು, ಆಕೆ. ಹ್ಮ್.
ಅಷ್ಟರಲ್ಲಿ ಈ ದೇವಸ್ಥಾನಗಳು ಯಾವಾಗ ಸ್ಥಾಪನೆ ಆಗುವಂಥದ್ದು ಯಾರಿಗೂ ಗೊತ್ತಿಲ್ಲ. ಆವಾಗಲಿಂದ ಕೋಟೆ ಇತ್ತು ಅಂದರೆ ಊರು ಇರುತ್ತೆ, ಇಲ್ಲಿ ದೇವಸ್ಥಾನಗಳು ಇದ್ದೇ ಇರುತ್ತೆ. ಹಾಗಾಗಿ ಅಷ್ಟು ಪುರಾತನವಾಗಿರ್ತಕ್ಕಂಥ ಹನುಮಂತ ಇಲ್ಲಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಕೋರೆ ಹಲ್ಲಿದೆ ನೋಡಿ ಹನುಮಂತನಿಗೆ. ಮಹಾರುದ್ರ ಕೋಪದಲ್ಲಿರ್ತಕ್ಕಂಥವ್ರು ಅಂತ, ರಾಕ್ಷಸರನ್ನ ಸಂಹಾರ ಮಾಡ್ತಿರ್ತಕ್ಕಂಥವ್ರು, ಕಾಲ್ ಕೆಳಗಡೆ ರಾಕ್ಷಸರನ್ನ ಹಾಕಿ ತುಳಿದಿದ್ದಾರೆ ನೋಡಿ. ರಾವಣಾಸುರನ ಮೂರನೇ ಮಗ ಅಕ್ಷಯ್ ಕುಮಾರನನ್ನ ಸಂಹಾರ ಮಾಡ್ತಿರ್ತಕ್ಕಂಥ ಒಂದು ಪ್ರಸಂಗ ಇದೆ, ಬಹಳ ವಿಶೇಷ.
ನಮಗೆ ದೇವಸ್ಥಾನ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ಯಾವ ರೀತಿ ಅಂತ, ಯಾವ ರೀತಿ ಸರ್ಕಾರಿ ಯಾವ ಥರ ಪರಿಹಾರ ಆಗುತ್ತೆ, ಏನೇನು ಮಾಡಬೇಕು, ಯಾವ ರೀತಿ ಇಲ್ಲಿ ಉದ್ಘಾಟನೆ ದೇವಸ್ಥಾನ ಅನ್ನೋದು ತಿಳಿಸ್ಕೊಡಿ.
ಜೈ ಶ್ರೀರಾಮ್. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಢ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಓಂ ಶ್ರೀ ಆಂಜನೇಯಾಯ ನಮಃ. ನೋಡಿ, ಇಲ್ಲಿರ್ತಕ್ಕಂಥದ್ದು dushtasamharaanjaneya ಸ್ವಾಮಿ ಅಂತ. ಇದು ಕೈಲಾಸಗಿರಿ ಹತ್ರ chintamani, ಕೈಲಾಸಗಿರಿ chintamani ಹತ್ರ ಇರ್ತಕ್ಕಂಥ ambajidurga ಅನ್ನುವಂಥ ಬೆಟ್ಟ. ಈ ambajidurga ಅನ್ನುವಂಥದ್ದು 1700 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಬೆಟ್ಟ. ಬೆಟ್ಟದಲ್ಲಿ ಕೋಟೆ ಇದೆ. ಕೋಟೆಯ ಒಳಗಡೆ ಇಲ್ಲಿ ಶಿವನ ದೇವಸ್ಥಾನ ಇದೆ. ಹಾಗೆ ಇಲ್ಲಿ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಹಾಳು ಬಿದ್ದೋಗಿರ್ತಕ್ಕಂಥ ಒಂದು ದೇವಸ್ಥಾನಗಳಾಗಿತ್ತು. 300 ವರ್ಷಗಳಿಂದ ಇಲ್ಲಿ ಪೂಜೆಗಳು ಇರಲಿಲ್ಲ. 300 ವರ್ಷಗಳ ಹಿಂದೆ ಇದೊಂದು ಮಹಾಕ್ಷೇತ್ರ ಆಗಿತ್ತು ಅನ್ನುವಂಥದ್ದು. 300 ವರ್ಷಗಳ ಹಿಂದೆ ಕೋಟೆ ಒಳಗಡೆ ಶಿವನ ದೇವಸ್ಥಾನ, ಮಹಾಕಾಳಿ ದುರ್ಗಾದೇವಿ ದೇವಸ್ಥಾನ, ಹಾಗೆ ಇಲ್ಲಿ ಒಂದು ಹಳ್ಳಿ, ಹಳ್ಳಿಯ ಮಧ್ಯದಲ್ಲಿ ಕ್ಷೇತ್ರ ಪಾಲಕನಾಗಿ ಹನುಮಂತ ಇದ್ದಂಥ ಒಂದು ಕ್ಷೇತ್ರವಾಗಿತ್ತಿದು. 300 ವರ್ಷಗಳ ಹಿಂದೆ ಪರಕೀಯರು ದಾಳಿ ಮಾಡಿ ಇಲ್ಲಿರ್ತಕ್ಕಂಥ ಕ್ಷೇತ್ರಗಳನ್ನೆಲ್ಲ ನಾಶ ಮಾಡಿ, ಇಲ್ಲಿರ್ತಕ್ಕಂಥ ಸಂಪತ್ತುಗಳನ್ನೆಲ್ಲ ಕೂಡ ಲೂಟಿ ಮಾಡಿ 300 ಹೊಟ್ಟೋದ ಮೇಲೆ ಇಲ್ಲಿ ಹಾಳು ಬಿದ್ದೋಗಿರ್ತಕ್ಕಂಥದ್ದು. ಸಾವಿರಾರು ಜನ ಬಂದಾಕಿರ್ತಕ್ಕಂಥ ಮಹಾಕ್ಷೇತ್ರದಲ್ಲಿ ಯಾವಾಗ ಇಲ್ಲಿ ದೇವಿ ದರ್ಶನಕ್ಕಿಲ್ಲದೆ ಆಗೋದು ಆವಾಗ ಹಾಗೆ ಇಲ್ಲಿ ಅನ್ನದಾನ ನಡೀತಾ ಇರ್ತಕ್ಕಂಥ ಜಾಗವಾಗಿದ್ದು ಅನ್ನದಾನ ನಿಂತೋಯ್ತು. ದೂರದಿಂದ ಬರ್ತಕ್ಕಂಥ ಜನಗಳು ಬರದೇ ಇದ್ದೋಗಿ 300 ವರ್ಷಗಳಿಂದ ಹಾಳು ಬಿದ್ದೋಗಿತ್ತು. ಈ 10-12 ವರ್ಷಗಳ ಹಿಂದೆ ನಾರಾಯಣ ಸ್ವಾಮಿ ಅನ್ನೋಂಥವ್ರು ಪಕ್ಕದ ಹಳ್ಳಿಯವರು, ಅವರು ಇಲ್ಲಿರ್ತಕ್ಕಂಥ ಹಾಳು ದೇವಸ್ಥಾನಗಳನ್ನು, ಹಾಳು ಬಿದ್ದಂಥ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಬೆಟ್ಟಕ್ಕೆ ಕೈಲಾಸಗಿರಿಯಿಂದ ರಸ್ತೆ ಮಾಡಿಸ್ಕೊಂಡು ಬಂದಿದ್ದಾರೆ ಭಕ್ತರ ಸಹಾಯ, ಹಾಗೆ ಸುತ್ತಮುತ್ತ ಹಳ್ಳಿಗಳ ಅವರ ಸಹಾಯ ತಗೊಂಡು ರಸ್ತೆ ಮಾಡಿಸ್ಕೊಂಡು ಬಂದ ಮೇಲೆನೆ ಮತ್ತೆ ಇಲ್ಲಿ ಪೂಜಾ ಕೈಂಕರ್ಯಗಳು ನಡೀತಿರ್ತಕ್ಕಂಥದ್ದು. ಆದರೂ ಇಲ್ಲಿ ಮಹಾಕಾಳಿ ದೇವಸ್ಥಾನ ಇರಲಿಲ್ಲ. ಯಾಕಪ್ಪ ಅನ್ನೋ ಒಂದು ವಿಚಾರಕ್ಕೆ ಬಂದಾಗ ಕೈವಾರ ತಾತಯ್ಯನವರು ಕಾಲಜ್ಞಾನದಲ್ಲಿ ಹೇಳಿದ್ದಾರೆ, ಇಲ್ಲಿ ಅಂಬಾಜಿದುರ್ಗಕ್ಕೆ ಮತ್ತೆ ಅಮ್ಮನವರು ಬರ್ತಾರೆ ಅನ್ನೋಂಥ ಒಂದು ವಿಚಾರ. ಹಾಗೆ ಇಲ್ಲಿ ಶಾಸ್ತ್ರಗಳಲ್ಲಿ ಯಾಕೆ ಇಲ್ಲಿ ಪೂಜೆಗಳು ಸರಿಯಾಗಿ ನಡೀತಿಲ್ಲ, ಇಂಪ್ರೂವ್ಮೆಂಟ್ ಯಾಕೆ ಆಗ್ತಿಲ್ಲ ಅಂತ ಒಂದು ಕಾರಣ ಕೇಳಿದಾಗ, ಮೂಲದೇವಿಯಾದ ಮಹಾಕಾಳಿಯನ್ನ ಬಿಟ್ಟು ಪೂಜೆ ನಡೆಸ್ತಿದ್ದೀರಾ, ಆ ಪೂಜೆ ದೇವಿಯ ಪೂಜೆ ನಡೆದ್ರೇನೆ ಇಲ್ಲಿ ಇಂಪ್ರೂವ್ಮೆಂಟ್ ಆಗೋದು ಅಂತ ಒಂದು ಹೇಳಿದ ಕಾರಣದಿಂದ ಇಲ್ಲಿ ಮಹಾಕಾಳಿಯನ್ನ ತಂದು ಇಟ್ಟು 24 ತಿಂಗಳ ಕಾಲ ಪಂಚದುರ್ಗ ಹೋಮವನ್ನು ಮಾಡಿದಾದ ಮೇಲೇ ಇಲ್ಲಿ ಅಭಿವೃದ್ಧಿ ಆಗ್ತಿರ್ತಕ್ಕಂಥದ್ದು. ಇಲ್ಲಿ ಮೊದಲ ಪೂಜೆ ಮಹಾಕಾಳಿ ದುರ್ಗಾ, ಆಮೇಲೆ ಶಿವ, ಆಮೇಲೆ ಆಂಜನೇಯ ಸ್ವಾಮಿ. ಹೀಗೆ ನಾವು ಕೆಳಗಡೆಯಿಂದ ಜೀರ್ಣೋದ್ಧಾರವನ್ನು ಮಾಡ್ಕೊಳ್ತಾ ಹೋಗ್ತಿದ್ದೀವಿ. ಆಂಜನೇಯನಿಗೆ ಕೋರೆ ಹಲ್ಲಿದೆ ನೋಡಿ, ಮಹಾರುದ್ರ ಕೋಪದಲ್ಲಿರ್ತಕ್ಕಂಥವರು ಅಂತ. ಆಂಜನೇಯ ಸ್ವಾಮಿ ಕೋಪದಲ್ಲಿದ್ದಾರೆ. ಯಾಕಪ್ಪ ಕೋಪದಲ್ಲಿದ್ದಾರೆ ಅಂದ್ರೆ ಕಾಲ್ ಕೆಳಗಡೆ ನೋಡಿ ರಾಕ್ಷಸರನ್ನು ತುಳಿದಿದ್ದಾರೆ. ಆ ರಾಕ್ಷಸ ಯಾರಪ್ಪ ಅಂದ್ರೆ ರಾವಣಾಸುರನ ಮೂರನೇ ಮಗ ಅಕ್ಷಯ್ ಕುಮಾರ. ಆತನನ್ನು ಸಂಹಾರ ಮಾಡಿರ್ತಕ್ಕಂಥದ್ದು ತ್ರೇತಾಯುಗದ ಆಂಜನೇಯ. ಹಾಗೆ ಆಂಜನೇಯ ಸ್ವಾಮಿ ಕೈಯಲ್ಲಿ ಎಡಗೈಯಲ್ಲಿ ಸೌಗಂಧಿಕ ಪುಷ್ಪವನ್ನ ಕೈಯಲ್ಲಿ ಹಿಡಿದಿದ್ದಾರೆ. ಸೌಗಂಧಿಕ ಪುಷ್ಪದ ಪ್ರಸಂಗ ಯಾವಾಗಪ್ಪ ಬರುತ್ತೆ ಅಂದ್ರೆ ಮಹಾಭಾರತದಲ್ಲಿ. ಮಹಾಭಾರತದಲ್ಲಿ ಆಂಜನೇಯ ಸ್ವಾಮಿ ಒಂದೇ ಒಂದ್ ಕಡೆ ಕಾಣಿಸ್ಕೊಳ್ತಾರೆ. ಎಲ್ಲಪ್ಪ ಅಂದ್ರೆ ಎಲ್ಲ ಯುದ್ಧ ಎಲ್ಲ ಮುಗಿದಾದ್ಮೇಲೆ ಭೀಮ ದ್ರೌಪದಿಗೆ ಪೂಜೆಗೆ ಸೌಗಂಧಿಕ ಪುಷ್ಪ ಬೇಕು ಅಂತ ಹಿಮಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಹಿಮಾಲಯದಲ್ಲಿ ಹನುಮಂತ ಇರ್ತಾನೆ. ಅಲ್ಲಿ ಭೀಮ ಹನುಮಂತನನ್ನು ಸಲ್ಲಿಸಿ ಬಂದಂತ ಕಾರಣ ಹೇಳಿದಾಗ ಹನುಮಂತ ಭೀಮನಿಗೋಸ್ಕರ ಅಂತ ಸೌಗಂಧಿಕ ಪುಷ್ಪವನ್ನು ಕೊಡ್ತಕ್ಕಂಥ ಒಂದು ಪ್ರಸಂಗ. ಎಡಗೈಯಲ್ಲಿ ಸೌಗಂಧಿಕ ಪುಷ್ಪವನ್ನು ಇಟ್ಕೊಂಡಿರ್ತಕ್ಕಂಥ ಹನುಮಂತ. ಭೀಮ ಕ್ಷತ್ರಿಯನಾದ್ದರಿಂದ ಆತನ ನೆನಪಿಗೋಸ್ಕರ ಅಂತ ಸೊಂಟದಲ್ಲಿ ಚಾಕು ಬಾಕುವನ್ನು ಹೊಂದಿರತಕ್ಕಂಥ ಹನುಮಂತ. ಹಾಗೆ ಕಲಿಯುಗದಲ್ಲಿ ಅಭಯವನ್ನ ನೀಡ್ತಾ ಇರ್ತಕ್ಕಂಥ ಹನುಮಂತ. ಹಾಗೆ ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಮೂರು ಯುಗಗಳಲ್ಲೂ ಕೂಡ ಇರ್ತಕ್ಕಂಥ ಹನುಮಂತನಾಗಿ ಇಲ್ಲಿ ಸ್ವಾಮಿ ನೆಲೆಸಿದ್ದಾರೆ. ಬಂದಂಥ ಭಕ್ತಾದಿಗಳು ಸಂಕಲ್ಪಗಳನ್ನು ಈಡೇರಿಸಿಕೊಳ್ಳೋದಕ್ಕೋಸ್ಕರ ಅಂತ 48 ಪ್ರದಕ್ಷಿಣೆ ಹಾಕಿ ಅಥವಾ ತೆಂಗಿನಕಾಯಿ, 2 ತೆಂಗಿನಕಾಯಿ ಹಿಡ್ಕೊಂಡು ಸ್ವಾಮಿಗೆ ಶಕ್ತಾನುಸಾರ ಪ್ರದಕ್ಷಿಣೆಗಳನ್ನು ಹಾಕಿ ಸಂಕಲ್ಪ ಮಾಡಿ ಸ್ವಾಮಿಗೆ ಸಮರ್ಪಣೆ ಮಾಡಿ ಹೋಗಿದ್ದೆ ಆದಲ್ಲಿ ಖಂಡಿತವಾಗಿಯೂ ಕೂಡ 48 ದಿನಗಳ ಒಳಗಾಗಿ ಅವರ ಸಂಕಲ್ಪ ಈಡೇರುತ್ತೆ ಅನ್ನೋಂಥದ್ದು ಬಹಳ ವಿಶೇಷತೆ. ಹಾಗಾಗಿ ಇಲ್ಲಿ ಆಂಜನೇಯ ಸ್ವಾಮಿ ಮಹಾರುದ್ರನಾಗಿ ಇರ್ತಕ್ಕಂಥದ್ದರಿಂದ ಶತ್ರು ಸಂಹಾರಕನಾಗಿರೋದ್ರಿಂದನೂ ಶನಿದೋಷ ಪರಿಹಾರಗಳು ಕೂಡ ವಿಶೇಷವಾಗಿ ಇಲ್ಲಿ ಪರಿಹಾರ ಆಗುತ್ತೆ. ಶನಿದೋಷ, ಸಾಡೆ ಸಾತಿ, ಅಷ್ಟಮ ಶನಿ, ಈ ರೀತಿಯಾದಂಥ ಶನಿದೋಷಗಳು ಕೂಡ ಪರಿಹಾರ ಆಗುತ್ತೆ. ಇಲ್ಲಿ ಬಂದಂಥ ಭಕ್ತಾದಿಗಳು ಶನಿದೋಷದ ಪರಿಹಾರಕ್ಕಾಗಿ ಅಂತ ಎಳ್ಳೆಣ್ಣೆಯನ್ನು ದೇವರಿಗೆ ಸಮರ್ಪಣೆ, ದೀಪಕ್ಕೆ ಸಮರ್ಪಣೆ ಮಾಡೋದ್ರಿಂದನೂ ಶನಿದೋಷ ಪರಿಹಾರ ಆಗುತ್ತೆ ಅನ್ನೋಂಥದ್ದು ಬಹಳ ವಿಶೇಷ. ಇದು ambajidurga ಬೆಟ್ಟ ಅಂತ.
chintamani ಹತ್ರ ಇರ್ತಕ್ಕಂಥ ಕೈಲಾಸಗಿರಿಯಿಂದ ರಸ್ತೆ ಇರ್ತಕ್ಕಂಥದ್ದು. ಭಕ್ತ ಮಹಾಶಯರೆಲ್ಲರೂ ಕೂಡ ಬಂದು ಭಗವಂತನ ದರ್ಶನವನ್ನು ಪಡೆದು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿಜ್ಞಪ್ತಿ. ಜೈ ಶ್ರೀಮನ್ನಾರಾಯಣ.
ಇದಾಗಿತ್ತು ನಮ್ಮ dushtasamhara Anjaneya ಸ್ವಾಮಿ ದೇವಸ್ಥಾನ ಕೈಲಾಸಗಿರಿ ಹತ್ರ. ಯಾರ್ಯಾರು ಇನ್ನೂ ಭೇಟಿ ಕೊಟ್ಟಿಲ್ವೋ ಎಲ್ಲ ಭೇಟಿ ಕೊಡಿ. ಒಳ್ಳೇದಾಗಲಿ ಎಲ್ಲರಿಗೂ. ಜೈ ಆಂಜನೇಯ.
ನಿಮ್ ಗೋತ್ರ ಹೆಸರು ಹೇಳ್ಕೊಂಡು ಮುಟ್ಕೋಬಿಡ್ರಿ. ಹಾ, ಹೆಸರು ಹೇಳ್ಕೊಂಡು ಮುಟ್ಕೋಬಿಡ್ರಿ. ಗೋತ್ರ ಹೆಸರು ಹೇಳ್ಕೊಂಡು ಮುಟ್ಕೊಳ್ಳಿ, ಮುಟ್ಕೊಳ್ಳಿ ಸರ್. ಹಾ, ಪ್ರಾರ್ಥನೆ ಮಾಡ್ಕೊಬಿಡಿ. ಯಜಮಾನಸ್ಯ ಸ ಕುಟುಂಬಾನಾಂ ಸ ಬಾಂಧವಾನಾಂ ಕ್ಷೇಮಸ್ಥೈರ್ಯಾಭಯಾರೋಗ್ಯೈಶ್ವರ್ಯಾರ್ಥರ್ಮಾರ್ಥಕಾಮ್ಯ ಮೋಕ್ಷ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಮನೋಭೀಷ್ಟ ಫಲ ಸಿದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಆಧ್ಯಾತ್ಮಿಕ ಆದಿಭೌತಿಕ ನವ ನವ ಜನಿತ ಸಕಲ ತಾಪತ್ರಯ ನಿವಾರಣಾರ್ಥಂ ಉದ್ಯೋಗ ಸ್ಥಳೇ ವ್ಯಾಪಾರ ಸ್ಥಳೇ ವ್ಯವಹಾರ ಸ್ಥಳೇ ದಿನೇ ದಿನೇ ಅಭಿವೃದ್ಧಿ ಸಿದ್ಧ್ಯರ್ಥಂ ಬಂಧವರ್ಗ ಕಾರ್ಮಿಕ ವರ್ಗ ಅಧಿಕಾರಿ ವರ್ಗ ಸಂಸ್ಕೃತ ಪ್ರೀತಿ ವಿಶ್ವಾಸ ಅನುಕೂಲತಾ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಯಜಮಾನಸ್ಯ ಪುತ್ರಿಕಾ ಪುತ್ರಯೋಃ ಉನ್ನತ ವಿದ್ಯಾ ಬುದ್ಧಿ ವ್ಯಾಸಂಗ ಉದ್ಯೋಗ ವಿವಾಹ ಮಂಗಳ ಕಾರ್ಯ ಅಭಿವೃದ್ಧ್ಯರ್ಥಂ ಸಾಡೆ ಸಾತಿ ಅಷ್ಟಮ ಶನಿದೋಷ ಪರಿಹಾರಾರ್ಥಂ ಅಪಮೃತ್ಯು ಮೃತ್ಯು ಭೋಗ ಮೃತ್ಯು ವೈಶಾಖ ಮೃತ್ಯು ವಿಷಾಚೂಟಿಕ ಉದರ ಸ್ತಂಭನಾಗ್ನಿ ಮೃತ್ಯು ಜಲಮೃತ್ಯು ವಾಹನ ಮೃತ್ಯು ಸರ್ಪಮೃತ್ಯು ಸರ್ವಯಂತ್ರ ಮಂತ್ರ ವಶೀಕರಣಾದಿ ದೋಷ ಪರಿಹಾರಾರ್ಥಂ ಭಕ್ತಜನಾ ಹರಿಸ್ತ ಪ್ರಾಪ್ತಿ ಸಿದ್ಧಿರಸ್ತು. ಭಕ್ತಜನ ಸನ್ಮಂಗಳಾನಿ ವೃದ್ಧಿರಸ್ತು. ಆಯುರಾರೋಗ್ಯತಾ ಸಿದ್ಧಿರಸ್ತು. ಆಂಜನೇಯ ಸ್ವಾಮಿ ಅನುಗ್ರಹ ಸಿದ್ಧಿರಸ್ತು. ಓಂ ಆಂಜನೇಯಾಯ ನಮಃ. ಓಂ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾತದೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಜೈ ಇಂದಿರಾರಮಣ ಗೋವಿಂದೋ. ಯಾವ ತಾತ? ಮಡವಳ್ಳಿ ಎಲ್ಲಿರತ್ತ? ಹಾಂ ಹಾಂ. ಅಂಬಾಜಿ ದುರ್ಗಕ್ಕೆ ಅಮ್ಮನ ಬರ್ತಾಳೆ ಅಂತ ಹೇಳಿದ್ರೆ ದಿವಾತ ಅಂತ ಹೇಳೋರಲ್ಲ. ಹಾ, ಬರ್ತಾವ್ರ. ನೆಕ್ಸ್ಟ್ ತಿಂಗಳು ಪ್ರತಿಷ್ಠೆ ಐತೆ ದುರ್ಗಮ್ಮನ ದೇವಸ್ಥಾನದ್ದು. ಹಾಂ, ಶ್ರಾವಣ ಮಾಸದ ಎಂಡು ಅಥವಾ ಇನ್ನೂ ಡೇಟ್ ಫಿಕ್ಸ್.
ಆಗಿಲ್ಲ.
ನಮಸ್ಕಾರ.
ನಮಸ್ಕಾರ ಸರ್.
ಈಗ ನಾವು ಫಸ್ಟ್ ಟೈಮ್ ಬಂದಿರೋದು ಬೆಟ್ಟಕ್ಕೆ. ತುಂಬಾ ಚೆನ್ನಾಗಿದೆ, ಊಟ ತುಂಬಾ ಚೆನ್ನಾಗಿ ಮಾಡಿದ್ರಿ. ಯಾವ ರೀತಿ ಸ್ಟಾರ್ಟ್ ಮಾಡಿ ನೀವು ಎಷ್ಟು ವರ್ಷದಿಂದ ಆಗ್ತಾ ಇದ್ದೀರಾ, ಹೆಂಗ್ ನಿಮ್ಗೆ ಈ ತರ ಐಡಿಯಾ ಬಂದು ಹಾಕ್ಬೇಕಂತೇಳಿ ಮತ್ತೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ? ಯಾವ ರೀತಿ ನಿಮ್ಗೆ ಅನ್ಸು, ಹೆಂಗ್ ಊಟ ಹಾಕ್ಬೇಕಾದ್ರೆ ಯಾವ ರೀತಿ ಅನ್ಸು ಅಂತ ತಿಳಿಸ್ಕೊಡ್ತೀರಾ?
ಸರ್, ಇದು 9 ವರ್ಷ ಆಯ್ತು ಸರ್ ಶುರುವಾಗಿ. ನಾಣಿ ತಮ್ಮಣ್ಣವರು ಅಂತ ಒಂದು ಕೂಲಿ ಕೆಲಸ ಮಾಡೋ ಅಂಥವ್ರು ದಲ್ಲಾಳಿ ಕಾರ್ಮಿಕರು 1.5 ಎಕರೆ ಜಮೀನು ಮಾಡ್ಕೊಂಡು ಬಂದು ರಸ್ತೆ ಮಾಡಿದ್ರು. ರಸ್ತೆ ಮಾಡಿದ್ಮೇಲೆ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಮಾತಾಡ್ಕೊಂಡು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಅದ್ರ ಮುಖಾಂತರವಾಗಿ ನಿಮ್ಮಂಥ ಭಕ್ತಾದಿಗಳು ಸಪೋರ್ಟ್ ತಗೊಂಡು ಒಂದೊಂದೇ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಸರ್.
ಸಪೋಟ
ಇಲ್ಲಿ ಮುಂಚೆ ಏನಿರಲಿಲ್ಲ, ಅನ್ನದಾನ ಅಂತ ಪಾಯ ಹಾಕಿದ್ಮೇಲೆ ಊಟ ಬೆಳೀತು. ನಾವೊಂದು ಅನ್ನಪೂರ್ಣೇಶ್ವರಿ ಅಂತ ನಂಬಿಕೆಯಿಂದ ನೈವೇದ್ಯ ಪ್ರಸಾದಕ್ಕೆ ಡೈಲಿ ದೀಪ ಹಚ್ಚಿ ಮತ್ತೆ ಬಂದಿರೋ ಭಕ್ತಾದಿಗಳಿಗೆಲ್ಲ ಪ್ರಸಾದ ಹಚ್ತೀವಿ ಸರ್. ಮತ್ತೆ ಇದು ದುಷ್ಟ ಸಂಹಾರ ವೀರಾಂಜನೇಯ ಅಂತ ಸ್ವಾಮಿ, 1700 ವರ್ಷಗಳಿಂದ ಆಂಜನೇಯ ಸ್ವಾಮಿ. ಮತ್ತೆ ಅದೇ ದೇವಸ್ಥಾನನ ಉಳಿಸ್ತಾ ಇದ್ದಾರೆ ನಾಣಿ ಸಾಮಣ್ಣವರು ಅಂತ. ಇಲ್ಲಿ ನಾವೆಲ್ಲ ಒಂದು 10 ಜನ ಸೇವೆ ಮಾಡ್ತಾ ಇದ್ರಿ ಇಲ್ಲಿ. ಮತ್ತೆ ದುರ್ಗಮ್ಮ ದೇವಸ್ಥಾನ ಇದೆ, ಮತ್ತೆ ಮೇಲೆ ಸ್ಟೆಪ್ಸ್ ಇದ್ದಾವೆ, 7 ಕೋಟೆಗಳ ಆಂಜನೇಯ ಸ್ವಾಮಿ ಇದೆ, ಭೀಮ್ ನದಿ ಇದೆ, ಶಿವನ ದೇವಸ್ಥಾನ ಇದೆ, ಎಣ್ಣೆ ಕಂಜಿ ಅಂತ ಬಾವಿ ಇದೆ ಸರ್. ಆ ನೀರಿಂದನೂ ಪವಾಡ ಸರ್. ಕುಡಿದ್ಬಿಟ್ಟು ಮನೆಗೆ ತಗೊಂಡೋದ್ರೆ ಎಷ್ಟೋ ಭಕ್ತಿಗೆ ದಾನಿಗಳಿಗೆ ಒಳ್ಳೇದಾಗಿದೆ ಸರ್. ಆ ನೀರಿನಿಂದ ಎಷ್ಟೋ ಭಕ್ತಾದಿಗಳಿಗೆ ಮಕ್ಕಳಾಗಿದ್ದಾರೆ, ಮದುವೆ ಆಗಿರೋರ್ಗೆ ಮದುವೆ ಆಗಿದೆ, ಹೆಲ್ತ್ ಪ್ರಾಬ್ಲಮ್ ಎಲ್ಲ ಒಳ್ಳೇದಾಗಿದ್ದಕ್ಕೆ ಇದು ಇಷ್ಟೆಲ್ಲ ಆಗ್ಬೇಕಂದ್ರೆ ಆ ನೀರನ್ನು ಸಹ ಕಾರಣ ಸರ್. ಇಲ್ಲಿ ಹರಕೆ ತೆಂಗಿನಕಾಯಿ ಅಂತ ಕಟ್ತಾರೆ ಸರ್. ಇಲ್ಲಿ ಟೆಂಪಲ್ ಹತ್ರ ದೇವಸ್ಥಾನ ಹತ್ರ ಹರಕೆ ತೆಂಗಿನಕಾಯಿ ಅಂತ 48 ಪ್ರದಕ್ಷಿಣೆ ಹಾಕಿ ಕಾಯಿ ಕಟ್ತಾರೆ. ಮತ್ತೆ ಹರಕೆ ಸಕ್ಸಸ್ ಆದ್ಮೇಲೆ ಮತ್ತೆ ಬಂದು ಪೂಜೆ ಮಾಡಿಸ್ಕೊಂಡು ಒಂದ್ ಕಾಯಿ ಪ್ರಸಾದ ಕೊಡ್ತಾರೆ, ಒಂದ್ ಕಾಯಿ ಮನೆಗೆ ತಗೊಂಡೋಗಿ ಪೂಜೆ ಮಾಡ್ಕೊಂಡು ಬಾಗಿಲ ಮೇಲೆ ಕಟ್ಕೊಂತಾರೆ. ಇಲ್ಲಿ ಒಂದು ಕಾಯಿ ಕೊಡ್ತಾರೆ. ಬಂದಿರೋ ಭಕ್ತಾದಿಗಳಿಗೆಲ್ಲ ಪ್ರಸಾದ ಆಗಿ ಒಂದ್ 10 ಜನ ಊಟ ಇಡ್ತೀವಿ ಸರ್. ನಾವು ಬಂದು ಇಲ್ಲಿ ಸೇವೆ ಮಾಡ್ತಾ ಇದೀವಿ ಸರ್.
ಬೆಳಗ್ಗೆ 9ರಿಂದ 9:30ರಿಂದ ಸಂಜೆ 5:30ವರೆಗೂ ಕ್ಲೋಸ್. ಸಂಜೆ
ನೀವು ಇಲ್ಲೇ ಇರ್ತೀರಾ?
ಇಲ್ಲ
ಇಲ್ಲ ಇಲ್ಲ, ಸಂಜೆ
ಬಂದು
sir, daily up and down sir, daily up and down ಮಾಡ್ತೀವಿ.
ಹೋಗ್ತೀವಿ. ಬೆಳಗ್ಗೆ ಬರ್ತೀವಿ, ಸಂಜೆ ಹೋಗ್ತೀವಿ.
ನಿಮ್ಗೆ ಯಾವ ರೀತಿ ಅನ್ಸುತ್ತೆ? ಖುಷಿ ಆಗಲ್ವಾ ದೇವ್ರ ಕಾರ್ಯ ಮಾಡೋಕೆ?
ನಮಗೆ ಖುಷಿಯಾಗಿ, ನಾವು ಖುಷಿಯಾಗಿ ಸೇವೆ ಮಾಡ್ತಾಯಿದ್ದೀವಿ ಭಕ್ತರು.
ಓಕೆ, ನಿಮ್ದು ಊಟ ಆಯ್ತಮ್ಮ? ಊಟ ತಿನ್ನೋದು ನೀವು ಎಲ್ಲರೂ ಬರ್ತಾ ಇದ್ದೀರಾ?
ಇನ್ನು ನಾವು ಸ್ವಲ್ಪ ಸ್ವಲ್ಪ ತಿಂದಿದ್ರಿ, ನಿಮಗೂ ಇರ್ತೀರಿ, ಊಟ ತಿನ್ಕೊಳ್ಳಿ
ಆಯ್ತು ಸರ್.
ಬೆಳಗ್ಗೆ ಮನೆಯಿಂದ ಊಟ ತಿಂದ್ಬಿಟ್ಟು ಆಮೇಲೆ ನೀವು ಬೇರೆಯವ್ರಿಗೆ ಬರ್ತಿರತ್ತಮ್ಮ.
ನೆಮ್ಮದಿಗೆ.
ಫಸ್ಟ್ ನೀವು ತಿನ್ಬೇಕು ಊಟ.
ಹಾಂ, ಫಸ್ಟು ನಾವೇ
ಇಲ್ಲ ಸರ್, ಬಂದಿರೋ ಭಕ್ತಾದಿಗಳು ಬಡಿಸ್ಬಿಟ್ಟು ಮತ್ತೆ ನಿಧಾನ ಊಟ ಮಾಡ್ತೀವಿ.
ಇಲ್ಲ ಇಲ್ಲ ಅಮ್ಮ, ನೀವು ಫಸ್ಟ್ ತಿನ್ಬೇಕು ಸ್ವಲ್ಪ.
ಅಲ್ಲಲ್ಲ, ಫಸ್ಟು ನಾವು ತಿನ್ಬೇಕು. ಏನಿದು ಅನ್ನೋದು ಪ್ರಾಬ್ಲಮ್ ನಾವು ತಿಂದ್ಬಿಟ್ಟು ಮತ್ತೆ ಬೇರೆಯವ್ರಿಗೆ ಇದ್ರೆ ಅದು ಅಲ್ಲಲ್ಲ, ಯಾವುದಕ್ಕೂ ಅದು ಇರೋದೇ ಹಿಂಗೆ.
ಆಮೇಲೆ ನೀವು ಸುಸ್ತಾಗ್ಬಿಟ್ರೆ ಆರೋಗ್ಯ ಕೆಡುತ್ತೆ.
ನಾವು ತಿಂದ ಮೇಲೆ ಬೇರೆಯವ್ರಿಗೆ ಇಡಬೇಕು.
ಹೌದು.
ಟೆಂಪಲಲ್ಲೇ ಆಗಲಿ ಎಲ್ಲೇ ಆಗಲಿ ಆ ಥರ ಮಾಡಬೇಕು. ಏನೇ ಪ್ರಾಬ್ಲಮ್ ಇದ್ರು ನಮಗೆ ಇದಾಗಲಿ, ಬೇರೆಯವ್ರಿಗೆ ಆಗೋದು ಬೇಡ.
ಓಕೆ, ಇದಾಗಿತ್ತು ವೀಕ್ಷಕರೇ. ಈಗ ನಾವು ಕೈಲಾಸಗಿರಿ ಬೆಟ್ಟದಲ್ಲಿ, ಅಂಬಾಜಿ ದುರ್ಗಾ ಬೆಟ್ಟದಲ್ಲಿ ಈಗ ನಾವು ಇದ್ದೀವಿ. ಈಗ ತಾನೇ ಊಟ ಎಲ್ಲ ತಿಂದ್ವಿ. ಮತ್ತೆ ನಮ್ಮ ಅಕ್ಕ ಅವರು ಊಟ ಎಲ್ಲ ಬಡಿಸಿದ್ದಾರೆ. ಎಲ್ಲರೂ ಎಷ್ಟೇ ಜನ ಬಂದ್ರು ಊಟ ಬಡಿಸ್ತಾರೆ ಇವರು. ಯಾರಾದ್ರೂ ಸಹಾಯ ಮಾಡ್ಬೇಕಾದ್ರೆ ಬಂದು ಸಹಾಯ ಮಾಡಿ, ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡಿ. ಒಳ್ಳೇದಾಗ್ಲಿ, ಒಳ್ಳೆ ಎತ್ತರ ಮಟ್ಟಕ್ಕೆ ಬೆಳೆಯಲಿ ದೇವಸ್ಥಾನ ಕೈಲಾಸಗಿರಿ, ಒಳ್ಳೆ ಕ್ಷೇತ್ರ ಆಗ್ಲಿ, ಇಡೀ ಇಂಡಿಯಾ ತಿರುಗಿ ನೋಡೋ ಥರ ಮಾಡ್ಲಿ. ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹನುಮಾನ್.
ಏನು
ನೋಡಿ ವೀಕ್ಷಕರೇ, ಈಗ ನಮ್ಮ ಅಕ್ಕವ್ರು ಹೇಳ್ದಾಗೆ ಅರಕೆಗಳೆಲ್ಲ ಕಟ್ಟಿದ್ರೆ ತೆಂಗಿನಕಾಯಿಗಳನ್ನ ನೋಡ್ತಾ ಇದ್ದೀರಾ. ಯಾರಾದ್ರೂ ಅರಕೆಗಳಿದ್ರೆ, ಏನೋ ಸಮಸ್ಯೆಗಳಿದ್ರೆ ಬಂದು ನೀವು ತೆಂಗಿನಕಾಯಿ ಕಟ್ಬೋದು. ಅದೇ ರೀತಿ ತೆಂಗಿನಕಾಯಿ ಇಟ್ಟರೆ 48 ದಿನ ಇರ್ತಾರೆ ಟೈಮು. ನಿಮ್ಗೆ ಒಳ್ಳೇದಾದ್ರೆ ಬಂದು ಮತ್ತೆ ಇದು ಮಕ್ಕೊಂಡ್ರೆ ಅವ್ರಿಗೆ ಕಾಯಿ ಮತ್ತೆ ವಾಪಸ್ ಕೊಡ್ತಾರೆ, ನಿಮ್ಮ ಮನೆಗೆ ಎತ್ಕೊಂಡು ಹೋಗ್ಬೋದು ಪ್ರಸಾದವಾಗಿ. ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ಹೆಚ್ಚಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ವಿಷಯನ ತಿಳಿಸಿ. ಯಾರೇ ನೋಡಿಲ್ಲ ಕೈಲಾಸಗಿರಿ ಕ್ಷೇತ್ರ ಬಂದು ನೋಡಿ, ಎಲ್ಲ ಸಪೋರ್ಟ್ ಮಾಡಿ, ದೇವಸ್ಥಾನಕ್ಕೆ ಒಳ್ಳೇದಾಗ್ಲಿ. ಕೈಲಾಸಗಿರಿ ಬಂದು ನಂಬರ್ ಫೋನ್ ಮಾಡಿದ್ರೆ ಫೋನ್ ನಂಬರ್ ನೋಡ್ತಾ ಇದ್ದೀರಾ, ಈ ಫೋನ್ ನಂಬರ್ ನೋಡ್ಕೊಳ್ಳಿ, 8722190739. ಈ ನಂಬರ್ ನೀವು ಕರೆ ಮಾಡಿದ್ರೆ ಬಂದಲ್ಲಿ ಪಿಕಪ್ ಮಾಡ್ಕೊಂಡ್ ಬರ್ತಾರೆ. ಹಾಗೆ ಯಾರಾದ್ರೂ ಈ ದೇವಸ್ಥಾನಕ್ಕೆ ಧನ ಸಹಾಯ ಮಾಡೋರು ಆ ನಂಬರ್ ಗೂಗಲ್ ಸ್ಕ್ಯಾನರ್ ಕೊಟ್ಟಿದ್ದಾರೆ, ನಾನು ಸ್ಕ್ಯಾನರ್ ನಿಮ್ಗೆ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಸ್ಕ್ಯಾನರ್ ಕೊಡ್ತಾರೆ, ಸ್ಕ್ಯಾನ್ ಮಾಡಿ ಅಥವಾ ಈ ನಂಬರ್ ಫೋನ್ ಮಾಡಿ ನೀವು ಇದು ಮಾಡ್ಬೋದು. ನಮ್ಮ ಅಕ್ಕವ್ರು ಹೇಳ್ದಾಗೆ ಅರಕೆಗಳೆಲ್ಲ ಕಟ್ಟಿದ್ರೆ ತೆಂಗಿನಕಾಯಿಗಳನ್ನ ನೋಡ್ತಾ ಇದ್ದೀರಾ. ಯಾರಾದ್ರೂ ಅರಕೆಗಳಿದ್ರೆ, ಏನೋ ಸಮಸ್ಯೆಗಳಿದ್ರೆ ಬಂದು ನೀವು ತೆಂಗಿನಕಾಯಿ ಕಟ್ಬೋದು. ಅದೇ ರೀತಿ ತೆಂಗಿನಕಾಯಿ ಇಟ್ಟರೆ 48 ದಿನ ಇರ್ತಾರೆ ಟೈಮು. ನಿಮ್ಗೆ ಒಳ್ಳೇದಾದ್ರೆ ಬಂದು ಮತ್ತೆ ಇದು ಮಕ್ಕೊಂಡ್ರೆ ಅವ್ರಿಗೆ ಕಾಯಿ ಮತ್ತೆ ವಾಪಸ್ ಕೊಡ್ತಾರೆ, ನಿಮ್ಮ ಮನೆಗೆ ಎತ್ಕೊಂಡು ಹೋಗ್ಬೋದು ಪ್ರಸಾದವಾಗಿ. ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ಹೆಚ್ಚಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ವಿಷಯನ ತಿಳಿಸಿ. ಯಾರೇ ನೋಡಿಲ್ಲ ಕೈಲಾಸಗಿರಿ ಕ್ಷೇತ್ರ ಬಂದು ನೋಡಿ, ಎಲ್ಲ ಸಪೋರ್ಟ್ ಮಾಡಿ, ದೇವಸ್ಥಾನಕ್ಕೆ ಒಳ್ಳೇದಾಗ್ಲಿ.